Hi hello ಎಲ್ರಿಗೂ ನಮಸ್ಕಾರ. Welcome to my YouTube channel. So vlog ಸ್ಟಾರ್ಟಿಂಗಲ್ಲೇ ಇದೇನಪ್ಪ ಇದು ರಂಗೋಲಿ ಬಿಟ್ಟು ತೋರಿಸ್ತಾ ಇದ್ದಾರೆ ಅಂತ ಹೇಳಿ ನೀವು ಅನ್ಕೋಬೋದು. ಸೊ ತಮ್ನೇಲಲ್ಲಿ ನೋಡಿರೋ ಹಾಗೆ ಹೊಸದಾಗಿ ಒಂದು ಪ್ರಯೋಗ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಇದನ್ನೇ ರಂಗೋಲೆ ಬದಲಿಗೆ ಈ ರೀತಿ ಒಂದು ಹಿಟ್ಟಲ್ಲಿ ಯಾವ ರೀತಿ ನಾವು ರೆಡಿ ಮಾಡಿಕೊಂಡು ರಂಗೋಲೆಗಳನ್ನ ಬಿಡ್ಬೋದು ಅಂತ ಹೇಳಿ ಇದು ನಂದು ಆ್ಯಕ್ಚುಲಿ ಹೊಸ ಪ್ರಯತ್ನ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಾನು ಸಾಕಷ್ಟು ಅಷ್ಟೊಂದು ಗೊತ್ತಿರಲಿಲ್ಲ, ಬಟ್ ಕೇಳಿದ್ದೆ ಅಷ್ಟೇ. ಸೊ ಒಂದ್ಸತಿ ಟ್ರೈ ಮಾಡಿ ನೋಡೋಣ ಅಂತ ಹೇಳಿ ಮಾಡಿದೆ, ಬಟ್ ತುಂಬಾ ಚೆನ್ನಾಗಿ ಬಂತು. ಯೂಶ್ವಲಿ ಹೊರಗಡೆ ನಮ್ಮ ಒಂದು ಟೈಲ್ಸ್ ಬಂದು ವೈಟ್ ಕಲರ್ ಇದೆ, ಅದ್ರ ಮೇಲ್ಗಡೆ ರಂಗೋಲೆ ಬಿಟ್ಟರು ಕೂಡ ಎಷ್ಟೋ ಸತಿ ಅಳಿಸಿ ಅಳಿಸಿ ಹೋಗ್ಬಿಡ್ತಿತ್ತು. ಸೊ ಹಾಗಾಗಿ ನಾವಾಗ ನಾವೇ ಅಳಿಸೋವರೆಗೂ ಹೋಗ್ದಲೇ ಇರೋ ರೀತಿ ಮಾಡಬೇಕಲ್ಲ ಅಂತ ಹೇಳಿ ಯೋಚನೆ ಮಾಡಿ ಇದನ್ನು ರೆಡಿ ಮಾಡಿಕೊಂಡು ನಾನು ಮಾಡ್ತಾಯಿದ್ದೀನಿ. ಏನು ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಇದ್ರ ಬಗ್ಗೆ ನಾನು ಶೇರ್ ಮಾಡ್ತೀನಿ, ನಾನು ಯಾವ ರೀತಿ ರೆಡಿ ಮಾಡಿಕೊಂಡೆ, ಹಾಗೆ ಯಾವ ರೀತಿ ಇದನ್ನು ಯೂಸ್ ಮಾಡೋದು ಅಂತ ಕೂಡ ನಾನು ಶೇರ್ ಮಾಡ್ತೀನಿ. ರಂಗೋಲೆ ತೊಗೊಳ್ಳೋಂಥ ಅವಶ್ಯಕತೆಯೇ ಇರೋದಿಲ್ಲ, ಮನೆ ಬಾಗಿಲು ಮುಂದೆ ಈ ರೀತಿ ಹಾಕಿದಾಗ ಅಳಿಸೋದು ಇಲ್ಲ, ನಾವಾಗ ನಾವೇ ಅಳಿಸೋವರೆಗೂ ಅಷ್ಟು ಚೆನ್ನಾಗಿ ಕಾಣುತ್ತೆ. ಹಾಗೆ ಇದು ಒಣಗಿದ ಮೇಲೆ ಹೇಗೆ ಕಾಣುತ್ತೆ ಅಂತಲೂ ಕೂಡ ನನಗೊಂದು ಕ್ಯೂರಿಯಾಸಿಟಿ ಇತ್ತು. ಸೊ ಹಾಗಾಗಿ ನೋಡೋಣ ಅಂತ ಹೇಳಿ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು. ನನಗೆ ಆ್ಯಕ್ಚುಲಿ ಹೊರಗಡೆ ರಂಗೋಲಿ ಏನು ಬಿಡ್ತೀವಿ ಅದು ಅಳಿಸಿದ್ರೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಯೂಶ್ವಲಿ ಮಕ್ಕಳು ಓಡಾಡೋವಾಗ ಸ್ವಲ್ಪನಾದರೂ ರಂಗೋಲಿ ಅಳಿಸ್ದಂಗೆ ಆಗಿಬಿಡುತ್ತೆ. ಹಾಗಾಗಿ ನೋಡೋಣ ಇದು ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ. ಹಾಗೆ ತುಂಬ ಚೆನ್ನಾಗಿ ಬಂತು ಕೂಡ. ಹೊಸ್ಲಿಗೆಲ್ಲ ರಂಗೋಲಿ ಎಲ್ಲ ಬಿಟ್ಟು ಬಂದೆ. ಡ್ರೈ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ಹೇಳಿ ನೋಡಬೇಕು, ಅದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆ ಶುಕ್ರವಾರ ಆಗಿರೋದ್ರಿಂದ ಆಲ್ರೆಡಿ ಟೈಮ್ ಆರು ಮುಕ್ಕಾಲು ಆಗಿಬಿಟ್ಟಿತ್ತು. ಸೊ ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಚಳಿಗಾಲ ಇರೋದ್ರಿಂದ ಟೈಮ್ ಆರೂವರೆ ಆದರೂ ಇನ್ನೂ ಆರು ಗಂಟೆ ಏನೋ ಅನ್ನಿಸ್ತಾ ಇರುತ್ತೆ, ಏಳು ಗಂಟೆ ಆದ್ರೂ ಇನ್ನೂ ಆರೂವರೆ ಏನೋ ಅಂತ ಅನ್ನಿಸ್ತಾ ಇರುತ್ತೆ. ಯೂಶ್ವಲಿ ಬೇಸಿಗೆಗಾಲದಲ್ಲಿ ಐದು ಮುಕ್ಕಾಲ್ಗೆಲ್ಲನೂ ಬೆಳಕು ಹರಿದ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಟೈಮ್ ಆಗೋಯ್ತೇನೋ ಅಂತ ಬೇಗ ಬೇಗ ಕೆಲಸಗಳನ್ನ ಮಾಡ್ಕೊಳ್ತಾ ಇರ್ತೀವಿ. ಆದರೆ ಈ ಚಳಿಗಾಲ ಬಂತು ಅಂತ ಅಂದರೆ ಟೈಮೇ ಗೊತ್ತಾಗೋದಿಲ್ಲ. ಯಾವಾಗಲಾರು ಒಂದ್ಸತಿ ಕ್ಲಾಕ್ ಏನಾರು ತಿರ್ಬಿಟ್ಟು ಒಂದ್ಸತಿ ಕ್ಲಾಕ್ ನೋಡಿದಾಗ ಟೈಮೇ ಆಗೋಗ್ಬಿಟ್ಟಿರುತ್ತೆ. ನಾವಿನ್ನೂ ಆರು ಕಾಲು ಆರೂವರೆನೋ ಅಂದ್ಕೊಂಡಿರ್ತೀವಿ, ಆಗಲೇ ಅದು ಏಳು ಗಂಟೆ ಆಗಿಬಿಟ್ಟಿರುತ್ತೆ. ಅಷ್ಟಾಗಿ ಬೆಳಕು ಬೇಗ ಬರ್ದಲೇ ಇರೋದ್ರಿಂದ ಈ ರೀತಿ ಅನಿಸ್ತಾ ಇರುತ್ತೆ. ಆ್ಯಕ್ಚುಲಿ ಅವತ್ತು ಕೂಡ ಹಾಗೆ ಆಗಿತ್ತು. ಶುಕ್ರವಾರ ನೋಡಿದ್ರೆ ನಾನು ಆರು ಮುಕ್ಕಾಲು ಅಥವಾ ಏಳು ಗಂಟೆ ಹತ್ತತ್ರ ನಾನು ಪೂಜೆ ಮಾಡಿದಾಗಲೇ ಟೈಮೇ ಆಗಿಬಿಟ್ಟಿತ್ತು. ಸೊ ಹಾಗೆ ಇನ್ನೂ ಕೂಡ ಟಿಫನ್ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ ಅಂತ ಹೇಳಿ ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಆರು ಮುಕ್ಕಾಲ್ಗೆಲ್ಲ ದೇವ್ರ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹೂವೆಲ್ಲ ಮುಡಿಸಿ ರೆಡಿ ಮಾಡಿದ್ರು ಕೂಡ ಪೂಜೆ ಮಾಡುವ ಅಷ್ಟರಲ್ಲಿ ಏಳು ಗಂಟೆನೇ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹೊರಗಡೆ ಬಂದು ಹೊಸ್ಲತ್ರ ನೋಡ್ತಾ ಇದ್ದೆ. ಸೊ ಒಣಗಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಯೂಶ್ವಲಿ ಪೇಂಟಲ್ಲಿ ನಾವು ಡ್ರಾ ಮಾಡಿರೋ ರೀತಿಯೇ ಕಾಣಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಆ್ಯಕ್ಚುಲಿ ನಾವಾಗ ನಾವು ಒರೆಸೋವರೆಗೂ ಇದು ಹೋಗೋದಿಲ್ಲ. ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು, ಹೇಗೆ ನಾನು ಈ ರೀತಿ ಪೇಸ್ಟನ್ನ ರೆಡಿ ಮಾಡಿಕೊಂಡು ರಂಗೋಲಿನ ಬಿಟ್ಟೆ ಅಂತ ಹೇಳಿ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯೂಶ್ವಲಿ ಅಂದರೆ ನಿಮಗೆ ವೀಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಬಟ್ ರಿಯಲಾಗಂತೂ ಸೇಮ್ ಪೇಂಟಲ್ಲಿ ಬರ್ದಿರೋ ರೀತಿಯೇ ಇತ್ತು. ಯೂಶ್ವಲಿ ಹಬ್ಬದ ಟೈಮಲ್ಲಿ ಅಥವಾ ಏನಾರು ಫಂಕ್ಷನ್ಸ್ ಮಾಡುವಾಗ ಮನೆಯಲ್ಲಿ ರಂಗೋಲಿಗಳು ಅಳಿಸೋಗುತ್ತೆ, ಬಟ್ ಈ ರೀತಿ ನಾವು ರಂಗೋಲಿ ಬಿಟ್ಟಾಗ ಖಂಡಿತವಾಗ್ಲೂ ಅದು ಅಳಿಸೋದಿಲ್ಲ. ಸೊ ರಂಗೋಲಿ ಬಗ್ಗೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಿಮ್ಮ ಜೊತೆಗೆ ಡೀಟೇಲಾಗಿ ಶೇರ್ ಮಾಡ್ಕೊಳ್ತೀನಿ.
ನೆಕ್ಸ್ಟ್ ಇವಾಗ ಹಾಲಿನ ಕೆನೆ ಎಲ್ಲ ಮತ್ತೆ ಕಲೆಕ್ಟ್ ಮಾಡೋದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದು ಯಾವ ರೀತಿ ಕಲೆಕ್ಟ್ ಮಾಡಬೇಕು, ಸ್ಮೆಲ್ ಬರ್ದಲ್ಲೇ ಇರೋ ರೀತಿ ಒಂದೂವರೆ ತಿಂಗಳು ಹತ್ತತ್ರನಾದ್ರೂ ಫ್ರಿಜ್ಜಲ್ಲಿ ನಾವು ಯಾವ ರೀತಿ ಸ್ಟೋರ್ ಮಾಡಬೇಕು ಅನ್ನೋ ಬಗ್ಗೆ ಡೀಟೇಲಾಗಿ ಅದನ್ನು ಕೂಡ ಒಂದು ವ್ಲಾಗ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಟಿಫನೆಲ್ಲ ಮುಗಿಸ್ಕೊಂಡು ನಾನು ಕೂಡ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಮಗನೂ ಕೂಡ ಸ್ಕೂಲ್ಗೆ ಹೋದ. ಒಂದು ಹನ್ನೊಂದುವರೆ ಸುಮಾರಿಗೆ ಒಂದು ಪಾರ್ಸಲ್ ಬರೋದಿತ್ತು. ಸೊ ಅದನ್ನು ಕೂಡ ರಿಸೀವ್ ಮಾಡ್ಕೊಳ್ಬೇಕಾಗಿತ್ತು. ಸೊ ಹಾಗಾಗಿ ತಂದು ಡೆಲಿವರಿ ಕೂಡ ಕೊಟ್ಟರು. ಹಾಗಾಗಿ ಎಲ್ಲ ರಿಸೀವ್ ಮಾಡಿಕೊಂಡೆ. ಸೊ ಏನಿದು ಪಾರ್ಸಲ್ಲು, ಏನನ್ನ ನಾವು ಬುಕ್ ಮಾಡಿದ್ವಿ ಅಂತಲೂ ಕೂಡ ನಾನು ಶೇರ್ ಮಾಡ್ತೀನಿ. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ನೀವು ಇದನ್ನು ನೋಡ್ಬೋದು. ಹಾಗೆ ಇದೆಲ್ಲ ಕೆಲಸನೂ ಮುಗಿಸ್ಕೊಂಡು ಸ್ವಲ್ಪ ಅಮ್ಮನ ಮನೆ ಹತ್ರ ಹೋಗಿ ಬರೋದಿತ್ತು. ಸೊ ಹಾಗೆ ಹೊರಟಿದ್ದೆ. ಸೊ ನಮ್ಮ ಅಮ್ಮನ ಮನೆ ಹಾಗೆ ಚಿಕ್ಕಮ್ಮನ ಮನೆ ಅಕ್ಕಪಕ್ಕದಲ್ಲೇ ಇರೋದು. ಸೊ ಹಾಗಾಗಿ ನಾನಲ್ಲಿ ಒಂದು ತಟ್ಟೆಯಲ್ಲಿ ಒಂದು ಇದನ್ನು ಡ್ರೈ ಮಾಡೋದಕ್ಕೆ ಇಟ್ಟಿದ್ದೆ, ಅಂದರೆ ಒಣಗಾಕಕ್ಕೆ ಇಟ್ಟಿದ್ದೆ. ಹಾಗಾಗಿ ಅದು ನೋಡಿಬಿಟ್ಟು ಏನದು, ಏನು ಒಣಗಾಕಿದ್ಯಾ ಹೇಳು ಅಂತ ಹೇಳಿ ನಮ್ಮ ಚಿಕ್ಕಮ್ಮ ಕೇಳ್ತಾಯಿದ್ರು. ಇಲ್ಲ, ನಾನು ಇವಾಗ ಹೇಳೋದಿಲ್ಲ, ವ್ಲಾಗ್ನ ನೋಡು ಅಂತ ಹೇಳಿ ಅವ್ರಿಗೂ ಕೂಡ ತಮಾಷೆ ಮಾಡ್ತಾಯಿದ್ದೆ. ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ಎಲ್ಲದನ್ನು ಕೂಡ ಚೆನ್ನಾಗಿ ಡ್ರೈ ಆಗಿದೆ. ನಮ್ಮನೆ ಹತ್ರ ಅಂತೂ ಒಂದು ಸ್ವಲ್ಪನೂ ಕೂಡ ಬಿಸಿಲು ಬರೋದಿಲ್ಲ. ಅದರಲ್ಲೂ ಈ ಚಳಿಗಾಲದಲ್ಲೇ ನಮಗೆ ಬಿಸಿಲಿರೋದಿಲ್ಲ. ಹಾಗಾಗಿ ಏನು ಒಣಗಿಸ್ಕೋಬೇಕು ಅಂದ್ರೂ ಕೆಲವೊಂದು ಸತಿ ಆಗೋದೇ ಇಲ್ಲ. ಅದಕ್ಕೆ ನಮ್ಮನೆ ಹತ್ರನೇ ತಂದು ಒಂದು ತಟ್ಟೆಯಲ್ಲಿ ಸ್ಪ್ರೆಡ್ ಮಾಡಿಬಿಟ್ಟು ಈ ರೀತಿ ಒಣಗೋದಕ್ಕೆ ಅಂತ ಹೇಳಿ ಇಟ್ಟಿದ್ದೆ. ಸೊ ಏನಿದು ಅಂತ ಹೇಳಿ <laughs> ನೀವು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ನೀವು ನೋಡ್ಬೋದು. ಹಾಗಾಗಿ ಎಲ್ಲ ನೀಟಾಗಿ ಕಂಪ್ಲೀಟಾಗಿ ಡ್ರೈ ಆಗಿತ್ತು. ಇದೇ ರೀತಿಯೇ ನನಗೂ ಕೂಡ ಡ್ರೈ ಆಗಬೇಕಾಗಿತ್ತು. ಏನಕ್ಕೋಸ್ಕರ ಯೂಸ್ ಮಾಡೋದು ಹೇಗೆ ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಇವಳು ಬಂದು ನನ್ನ ತಂಗಿ ಮಗಳು ಯಶಿಕಾ ಅಂತ ಹೇಳಿ, ಅವಳದು ಫೋರ್ತ್ ಡಿಸೆಂಬರ್ಗೆ ಬರ್ತಡೇ ಆಗಿತ್ತು. ಸೊ ಅವ್ರ ಚಿಕ್ಕಮ್ಮ ಕೊಟ್ಟಿರೋವಂಥ ಗಿಫ್ಟು ಟೆಡ್ಡಿ ಬೇರು. ಅವಳಿಗೆ ತುಂಬಾ ಇಷ್ಟ ಟೆಡ್ಡಿ ಬೇರ್ ಅಂದರೆ. ಪಿಂಕ್ ಕಲರ್ ಅಂದರೆ ತುಂಬ ಇಷ್ಟ ಅವಳಿಗೆ. ಕೇಳಿದ್ರೆ ಹೇಳ್ತಾಳೆ, ನಿಂಗೆ ಯಾವ ಕಲರ್ ಇಷ್ಟ ಅಂತಂದರೆ ಪಿಂಕ್ ಕಲರ್ ಅಂತ ಹೇಳ್ತಾಳೆ. ಹಾಗೆ ಅದು ಟೆಡ್ಡಿ ಬೇರ್ನ ಇಟ್ಕೊಂಡು ಯಾರ ಕೈಲೂ ಕೊಡ್ತಿರ್ಲಿಲ್ಲ, ಅದನ್ನು ಇಟ್ಕೊಂಡು ಓಡಾಡ್ತಾ ಇದ್ಲು. ಸೊ ಅಮ್ಮನ ಮನೆಗೆ ಹೋಗಿದ್ದು ಕೆಲಸ ಎಲ್ಲ ಆಯಿತು. ಇನ್ನು ಅಲ್ಲಿಂದ ಮನೆಗೂ ಕೂಡ ಬಂದೆ. ಇನ್ನು ನನ್ನ ಮಗ ಕೂಡ ಸ್ಕೂಲಿಂದ ಬಂದಿದ್ದ. ಹಾಗಾಗಿ ಮನೆಗೆ ಹೋಗಿ ಇನ್ನೂ ಸ್ವಲ್ಪ ಅಡುಗೆ ಎಲ್ಲ ಮಾಡಬೇಕಾಗಿತ್ತು. ಅಡುಗೆನೂ ಕೂಡ ಏನೂ ಮಾಡಿರಲಿಲ್ಲ. ಹಾಗಾಗಿ ಬಂದೆ. ಇನ್ನು ಶುಕ್ರವಾರ ಆಗಿರೋದ್ರಿಂದ ಮುಸ್ಸಂಜೆ ಟೈಮಲ್ಲಿ ದೀಪ ಕೂಡ ಹಚ್ಚಬೇಕಾಗಿತ್ತು. ಹಾಗೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಡ್ರೈ ಆಗಿದೆ ಅಂತ ಹೇಳಿ. ಸೊ ಇದನ್ನೆಲ್ಲ ಸ್ಟೋರ್ ಮಾಡಿಡೋಣ ಅಂತ ಹೇಳಿ ಒಂದು ಬಾಕ್ಸಿಗೆ ಹಾಕಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಯೂಶಲಿ ಅದು ತಟ್ಟೆಗೂ ಕೂಡ ಅಂಟ್ಕೊಳ್ಳೋದಿಲ್ಲ, ನೀಟಾಗಿ ಬಂದ್ಬಿಡುತ್ತೆ. ಸೊ ನೀಟಾಗಿ ಎಲ್ಲ ಅದನ್ನು ತೆಗೆದು ಅದನ್ನು ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಿ ತೆಗೆದಿಟ್ಕೊಂಡೆ. ಹಾಗೆ ಪೂಜೆ ಎಲ್ಲ ಮುಗಿಸ್ದೆ. ಇನ್ನು ದೀಪಗಳೆಲ್ಲ ಏನೇನಿತ್ತು ಅದನ್ನೆಲ್ಲದನ್ನು ಕೂಡ ತೆಗೆದು ಎತ್ತಿಟ್ಬೇಕಾಗಿತ್ತು. ಮಣ್ಣಿನ ದೀಪಗಳೆಲ್ಲ ಈ ಕಾರ್ತಿಕ್ ಮಾಸ ಎಲ್ಲ ಮುಗೀತಲ್ವ, ಸೊ ಹಾಗಾಗಿ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಹಿತ್ತಾಳೆ ದೀಪ ಒಂದು ಹಾಗೆ ಇಟ್ಟಿದ್ದೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋವಾಗ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಬಟ್ ಹೇಗಿದ್ರೂ ನಿಂಬೆಹಣ್ಣಿನ ಸಿಪ್ಪೆ ಏನಿತ್ತು ಅದನ್ನು ತೆಗೆದಿಟ್ಕೊಂಡಿದ್ದೆ. ಹಿತ್ತಾಳೆದು ಇದು ಒಂದೇ ಇರೋದು, ಇದನ್ನು ವಾಶ್ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಅದನ್ನೆಲ್ಲ ಒಂದು ಬೌಲ್ಗೆ ಹಾಕಿ, ಹಾಗೆ ಅದು ಮುಳುಗುವಷ್ಟು ನೀರು ಹಾಕಿ, ನಿಂಬೆಹಣ್ಣಿನ ಸಿಪ್ಪೆ ಏನಿರುತ್ತೆ ಅದನ್ನೆಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಹುಣ್ಸೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಎರಡು ನಿಮಿಷ ಕುದಿಸ್ಕೊಳ್ತೀನಿ. ಆವಾಗ ಅದು ಕಂಪ್ಲೀಟಾಗಿ ಹಿತ್ತಾಳೆದೆಲ್ಲ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಹಾಗೆ ಎಣ್ಣೆ ಅಂಶ ಏನಾರು ಇತ್ತು, ಜಿಟ್ಟಿತ್ತು ಅಂದರೂ ಕೂಡ ಅದನ್ನು ಕೂಡ ಬಂದುಬಿಡುತ್ತೆ, ಜಿಡ್ಡೆಲ್ಲ ರಿಮೂವ್ ಆಗಿಬಿಡುತ್ತೆ. ಸೊ ಈಸಿಯಾಗಿ ನಾವು ತೊಳೆದಿಡ್ಬೋದು ಅಂತ ಹೇಳಿ ಮೊದಲಿಗೆ ಬಿಸಿಗೆ ಇಟ್ಬಿಟ್ಟು ಸ್ವಲ್ಪ ಒಂದು ನಿಮಿಷ ಕುದಿಸ್ಕೊಳ್ತೇನೆ ಅಷ್ಟೇ. ಆಮೇಲೆ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗೋದಕ್ಕೆ ಇಟ್ಬಿಟ್ಟು ಆಮೇಲೆ ಇದನ್ನು ನಾರ್ಮಲಾಗಿ ತೊಳೆದಿಟ್ಕೊಂಡ್ರೆ ಆಯಿತು. ಹಿತ್ತಾಳೆ ಸಾಮಾನೆಲ್ಲ ತುಂಬ ಈಸಿಯಾಗಿಯೇ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಸೊ ನೋಡ್ತಿರ್ಬೋದು, ಸ್ಕ್ರಬ್ ಮಾಡೋದೇ ಬೇಡ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿಬಿಟ್ಟಿದೆ. ನೋಡ್ತಿದ್ದೀರ ಅಲ್ವಾ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳಿ. ಇನ್ನು ಇದನ್ನೆಲ್ಲ ಬಿಸಿನೀರಿಂದ ತೆಗೆದ್ಬಿಟ್ಟು ಸ್ವಲ್ಪ ಸಬೀನ ಯೂಸ್ ಮಾಡಿಕೊಂಡು ನಾನು ಇದನ್ನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಜಿಡ್ಡೆಲ್ಲ ಏನೂ ಇಲ್ಲ, ಎಲ್ಲದನ್ನು ಕೂಡ ಕಂಪ್ಲೀಟಾಗಿ ಬಿಟ್ಕೊಂಬಿಟ್ಟಿದೆ. ಇನ್ನೇನಿದ್ರು ಜಸ್ಟ್ ಅದನ್ನು ಬೆಳಗ್ಬಿಟ್ಟು ತೊಳೆದಿಡ್ಬೇಕಷ್ಟೇ. ಇನ್ನು ದೀಪನೆಲ್ಲ ಎಲ್ಲ ತೊಳೆದ್ಬಿಟ್ಟು ನೀಟಾಗೆಲ್ಲ ಒರೆಸ್ಬಿಟ್ಟು ಎತ್ತಿಟ್ಟರೆ ಮತ್ತೆ ಅದು ನೆಕ್ಸ್ಟ್ ಇಯರ್ ಕಾರ್ತಿಕ್ ಮಾಸ ಟೈಮಲ್ಲೇ ನಾನು ಆ ಬಾಕ್ಸ್ನ ಓಪನ್ ಮಾಡೋದು. ಸೊ ಹಾಗೆ ನೀಟಾಗೆಲ್ಲ ತೊಳೆದು ನೀಟಾಗೆಲ್ಲ ಒರೆಸ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ದೀಪಗಳನ್ನೆಲ್ಲ ತೊಳೆದಿದ್ದಾಯಿತು. ಇನ್ನು ಗಾಜಿಂದು ಇದೇನಿದೆ ಗ್ಲಾಸು ಕವರ್ ಮಾಡೋದು, ಅದನ್ನು ಕೂಡ ಸ್ವಲ್ಪ ವಿಮ್ ಜೆಲ್ಲ ಹಾಕಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ತಂದಿದ್ದು ಒಂದು ವಾರಕ್ಕೇ ಅದನ್ನು ಒಡೆದೇ ಹಾಕ್ಬಿಟ್ಟಿದ್ದೆ, ಬೈ ಮಿಸ್ಸಾಗಿ ಎರಡೂ ಕೂಡ ಒಡೆದೋಯ್ತು. ಸೊ ಈ ಸತಿ ನೀಟಾಗಿ ಸೇಫಾಗಿ ಎತ್ತಿಡಬೇಕಾಗಿತ್ತು. ಸೊ ಹುಷಾರಾಗೇ ತೊಳೆದಿಟ್ಕೊಂಡೆ. ಇನ್ನು ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಕಾಣಿಸ್ತಿದೆ ಅಂತ ಹೇಳಿ. ಚಿನ್ನದ ಥರನೇ ಅನಿಸುತ್ತೆ ಅದು, ಹಿತ್ತಾಳೆ ಥರನೇ ಅನ್ಸೋದಿಲ್ಲ ಒಂದು ಸತಿ ತೊಳೆದ ಮೇಲೆ. ಸೊ ಹಿತ್ತಾಳೆ ಐಟಮ್ಸೇ ಹಾಗೇ, ಎಷ್ಟು ಚೆನ್ನಾಗಿ ನಾವು ತೊಳೆದಿಡ್ತೀವೋ ಅಷ್ಟು ಶೈನ್ ಇರುತ್ತೆ. ಹಾಗೆ ಅದನ್ನೆಲ್ಲ ನೀಟಾಗೂ ಕೂಡ ಒರೆಸ್ಕೊಳ್ಬೇಕು. ಒಂದು ಸ್ವಲ್ಪ ಕೂಡ ನೀರಿನ ಅಂಶ ಇತ್ತು ಅಂತಂದರೆ ನೀರಿನ ಕರೆ ಕಟ್ಬಿಡುತ್ತೆ. ಇನ್ನು ನೆಕ್ಸ್ಟ್ ಇಯರ್ ತೆಗ್ದು ನಾವು ಯೂಸ್ ಮಾಡೋದ್ರಿಂದ ಆದಷ್ಟು ನೀರಿನ ಕರೆ ಇಲ್ದಲೇ ಇರೋ ರೀತಿಯೇ ಒರೆಸಿಡಬೇಕು. ಒಂದು ಸ್ವಲ್ಪ ನೀರಿತ್ತು ಅಂದ್ರೂ ಅದು ಹಾಗೇ ಕರೆ ಉಳ್ಕೊಂಬಿಡುತ್ತೆ. ಸೊ ಹಾಗೆ ನೀಟಾಗೆಲ್ಲ ಒರೆಸ್ಕೊಂಡೆ. ಹಾಗೆ ಯೂಸ್ ಮಾಡಿರುವಂಥ ದೀಪಗಳನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಟಿದ್ದೆ. ಸೊ ಅದನ್ನು ಕೂಡ ಎಲ್ಲ ಒಟ್ಟಿಗೆ ಎತ್ತಿಡಬೇಕು ಅಂತ ಹೇಳಿ ತೆಗೆದಿಟ್ಕೊಂಡೆ. ಇನ್ನು ಈ ದೀಪಗಳು ತುಳಸಿ ಹಬ್ಬದ ಟೈಮಲ್ಲಿ ತಂದಿದ್ದಿದ್ದು, ಒಂದು ಪೀಸ್ ಡ್ಯಾಮೇಜ್ ಇತ್ತು. ಸೊ ಹಾಗಾಗಿ ಅದನ್ನು ಕೂಡ ರಿಟರ್ನ್ ಮಾಡಿ ಬೇರೆ ಪೀಸ್ನ ತಂದು ಅದನ್ನು ಕೂಡ ತೊಳೆದೆಲ್ಲ ಎತ್ತಿಟ್ಟಿದ್ದೆ. ಸೊ ಎಲ್ಲದನ್ನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲದನ್ನು ನೀಟಾಗಿ ಸ್ಟೋರ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಏನಾದ್ರೂ ಹಬ್ಬಗಳು ಅಥವಾ ಫಂಕ್ಷನ್ಸ್ ಏನಾರು ಇತ್ತು ಅಂದರೆ ಮಾತ್ರ ದೀಪಗಳನ್ನ ತೆಗಿತೀನಿ. ಇಲ್ಲ ಅಂತಂದರೆ ಅದು ಬರೋ ವರ್ಷ ಕಾರ್ತಿಕ ಮಾಸದಲ್ಲೇ ನಾನು ದೀಪಗಳನ್ನೆಲ್ಲ ತೆಗೆದಿಟ್ಕೊಳ್ಳೋದು. ಸೊ ಹಾಗಾಗಿ ಸೇಫಾಗಿ ಒಂದು ಜಾಗದಲ್ಲಿ ಇರಬೇಕು ಅಂತಂದರೆ ನೀಟಾಗಿ ಅದಕ್ಕೆ ಅಂತಲೇ ಒಂದು ಬಾಕ್ಸ್ ಇಟ್ಬಿಟ್ಟಿದ್ದೀನಿ. ಅದೆಲ್ಲ ಎಲ್ಲ ನೀಟಾಗಿ ಸ್ಟೋರ್ ಮಾಡಿ ತೆಗೆದಿಟ್ಕೊಳ್ತೀನಿ. ಇನ್ನು ಇದಿಷ್ಟು ಕೆಲಸ ಆಗುವಷ್ಟರಲ್ಲಿ ಟೈಮ್ ಆಲ್ರೆಡಿ ಸೆವೆನ್ ಫಿಫ್ಟೀನ್ ಏನೋ ಆಗಿತ್ತು. ಹಾಗಾಗಿ ಇನ್ನು ಸಾಂಬಾರೆಲ್ಲ ಮಾಡಬೇಕಾಗಿತ್ತು. ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೆ. ಸೊ ಈಸಿಯಾಗಿ ಬೇಗನೆ ಮಾಡ್ಬೋದಾದಂಥ ರೆಸಿಪಿ ಅಂತ ಅಂದರೆ ಬೇಳೆ ಸಾಂಬಾರು. ಹಾಗಾಗಿ ಬೇಳೆ ಬೇಯಕ್ಕಿಟ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಡೋದಕ್ಕೂ ಕೂಡ ತುಂಬಾ ಈಸಿ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಒನ್ ಟೈಮ್ಗೆ ಏನಾರ ಮಾಡ್ಕೊಳ್ಬೇಕು ಅಂದರೆ ತುಂಬ ಈಸಿಯಾಗಿರುವಂಥದ್ದು ತಿಳಿ ಬೇಳೆ ಸಾರು. ಸೊ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ, ನಮ್ಮ ಕೀರ್ತಿಗೂ ಒಂದು ತುಂಬಾ ಇಷ್ಟ ಆಗುತ್ತೆ. ಇದ್ರ ಜೊತೆ ಕಾಂಬಿನೇಷನ್ ಆಗಿ ಮೊಟ್ಟೆ ಪಲ್ಯ ಕೂಡ ಮಾಡ್ಕೊಂಡಿದ್ದೆ. ಹಾಗೆ ಇದಕ್ಕೆ ಅನ್ನ ಮುದ್ದೆ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಸೊ ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಾಗೆ ರಂಗೋಲಿ ನಾನು ಪೇಸ್ಟ್ ಯಾವ ರೀತಿ ರೆಡಿ ಮಾಡಿಕೊಂಡೆ, ಹಾಗೆಯೇ ಹಾಲಿನ ಕೆನೆನ ಯಾವ ರೀತಿ ನಾನು ಸ್ಟೋರ್ ಮಾಡಿ ಎತ್ತಿಡ್ತೀನಿ ಅಂತ ಹೇಳಿ ನಾನು ಡೀಟೇಲಾಗಿ ವ್ಲಾಗ್ನ ನಾನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ. ಸೊ ಹಾಗಾಗಿ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದಿಷ್ಟು ಆಗಿತ್ತು ನನ್ನ ಶುಕ್ರವಾರದ ವ್ಲಾಗ್ ಅಂತ ಹೇಳ್ತಾ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗ್ದಲೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Meet you in the next vlog. Thanks for watching.